ಈ ಕಡೆ ಗ್ಯಾಪ್ ಆಯ್ತಲ್ಲ.
ಇನ್ನೂ ಬರ್ಬೇಕು ಅವರೆಲ್ಲ.
ಏಯ್ ರೀತಪ್ಪ ಅಲ್ಲಿ. ಹಿಂದೆ ತಗೊಳ್ಳಿ ಮೊಬೈಲ್ ಅವರು. ಬತ್ತಿಲ್ಲ ಬಸ್.
ಸ್ವಲ್ಪ ಹಿಂದೆ ಮೇಡಮ್.
ಬೆನ್ ತೋರಿಸ್ತಾರೆ ಇವಾಗ.
ಕ್ಯಾಮ್ರಾ ನೋಡ್ಬಿಡಿ, ಅಲ್ಲಿ ನೋಡಿ.
ಮೇಡಮ್, ಒಂದು ಸ್ವಲ್ಪ ಹಿಂದೆ ಮೇಡಮ್. ಮೇಡಮ್, ಲಾಸ್ಟ್ ಲಾಸ್ಟ್. ಹಾಂ, ಹಂಗೆ ಇರಲಿ ಮೇಡಮ್, ಅಲ್ಲೇ. ಮೇಡಮ್, ಈ ಕಡೆ ಎಲ್ಲ ಲುಕ್ ಮೇಡಮ್ ಎಲ್ಲ.
ಸುಮಾರು ಜನ ವ್ಯಾಕ್ಸಿನೇಷನ್ ಅಡಲ್ಟ್ ಆಫ್ಲೈನ್ ನಡೀತಾ ಇದೆ ಸೀಸನ್. ಅದು vaccination for adults.
But I don't know if he has something. He has something.
Gandhi ಶಿಲ್ಪ ಬಜಾರ್ ಈ ಒಂದು ಹೆಸರಿನಲ್ಲಿ ನಡೀತಾ ಇರುವಂಥ ಕರಕುಶಲ ಮತ್ತು ಕೈಮಗ್ಗಗಳ ಏನು ಪ್ರದರ್ಶನ ಮತ್ತು ಮಾರಾಟ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಉದ್ಘಾಟನೆಯನ್ನು ಮಾಡಿದ್ದೀನಿ. ಭಾಳ ವಿಶೇಷ ಅಂತ ಹೇಳಿದ್ರೆ, ಈ ಬಾರಿ 150 ಸ್ಟಾಲ್ಗಳಿಗೆ ಇಲ್ಲಿ ಕೊಟ್ಟಿರುವಂಥದ್ದು. ಅದರಲ್ಲೂ ತರಾವರಿ ಕೊಟ್ಟಿದ್ದಾರೆ. ನಮ್ಮ ಕೇಂದ್ರದ ಜವಳಿ ಮಂತ್ರಾಲಯದ ಚೆನ್ನೈನ ಹೆಡ್ ಆದಂಥ ಧನರಾಜ್ ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಸ್ಟಾಲಲ್ಲೂ ನಾವು ರಿಸರ್ವೇಷನನ್ನು ಪಾಲಿಸುವಂಥ ಕೆಲಸವನ್ನು ಇಲ್ಲಿಯ ಎಲ್ಲರೂ ಮಾಡಿದ್ದಾರೆ. ಒಂದು 30-35 ಅಂಗಡಿ ಈ ಥರ ಎಸ್ಸಿ ಕ್ಯಾಟಗರಿಗೆ, ಬೇರೆ ಬೇರೆ ರಾಜ್ಯದ ಕ್ಯಾಟಗರಿಯ ಬೇರೆ ಬೇರೆ ರಾಜ್ಯದ ಯೂನಿಟ್ಗಳಿಗೆ ಕೊಡ್ತಾ ಇರುವಂಥದ್ದು. ಮತ್ತು ಮೈಸೂರು ಜೆಎಸ್ಎಸ್ ಅರ್ಬನ್ ಹಾತ್ಗೆ ಈ ಥರ ಏನು ನಾವು ಸ್ಟಾಲ್ ಹಾಕಬೇಕು ಅನ್ನುವಂಥವ್ರು ತುಂಬ ಜನ ಈ ಥರದ್ದು ಅರ್ಜಿಗಳನ್ನ ಹಾಕ್ಕೊಂಡಿದ್ದಾರೆ ಅಂತ ಸುಮಾರು 500ಕ್ಕೂ ಹೆಚ್ಚು ಆನ್ಲೈನಲ್ಲಿ ಅರ್ಜಿಗಳು ಬಂದಿತ್ತು. ಅದರಲ್ಲಿ ಸೆಲೆಕ್ಟ್ ಮಾಡಿ 150 ಅಂಗಡಿಗಳಿಗೆ ಕೊಡುವಂಥ ಕೆಲಸವನ್ನು ಇಲ್ಲಿಯ ಜೆಎಸ್ಎಸ್ ಅರ್ಬನ್ ಹಾತು ಮತ್ತು ನಮ್ಮ ಕೇಂದ್ರದ ಜವಳಿ ಮಂತ್ರಾಲಯ ಎರಡೂ ಸೇರ್ಕೊಂಡು ಮಾಡಿರುವಂಥದ್ದು ಖುಷಿ ಅಂತ ಅನ್ನಿಸ್ತಾ ಇದೆ. ತಾವೇ ಎಲ್ಲರೂ ನೋಡಿದ್ರಿ.
ವೈವಿಧ್ಯಮಯವಾದಂಥ ರೀತಿಯ ಬಟ್ಟೆಗಳಿಂದ ಹಿಡಿದು ಬೇರೆ ಬೇರೆ ಐಟಮ್ಗಳನ್ನು ಕೊಡುವಂಥದ್ದು, ಮಾರಾಟಕ್ಕೆ ಬಂದಿರುವಂಥದ್ದು, ಬೇರೆ ಬೇರೆ ರಾಜ್ಯದಿಂದ ಬಂದಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಜೆಎಸ್ಎಸ್ ಅಂದ್ರೇ ಹಾಗೆ, ಅದೊಂದು ಏನು ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಮೈಸೂರು ಜೆಎಸ್ಎಸ್ ಅರ್ಬನ್ ಹಾತ್ ಇಷ್ಟು ವಿಶಾಲವಾಗಿದೆ, ಎಲ್ಲ ಫೆಸಿಲಿಟೀಸು ಇದೆ ಇದರಲ್ಲಿ. ಮತ್ತು ಅದಕ್ಕೆ ಇಲ್ಲಿ ಬಂದರೆ ವ್ಯಾಪಾರ ಚೆನ್ನಾಗಾಗುತ್ತೆ ಮತ್ತು ಲಾಭ ಚೆನ್ನಾಗಿದೆ ಅನ್ನುವಂಥದ್ದು ವ್ಯಾಪಾರಿಗಳ ದೃಷ್ಟಿಕೋನ. ಅದಕ್ಕೆ ನೋಡಿ, ಇವತ್ತು ಎಲ್ಲ ಅಂಗಡಿಗಳು ಆಗಲೇ ಫಿಲಪ್ ಆಗಿರುವಂಥದ್ದು, ಯಾವುದೇ ಸ್ಟಾಲ್ ಖಾಲಿ ಇಲ್ಲದೆ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆ ರೀತಿ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನನ್ನ ಜೊತೆಗೆ ಚೆನ್ನೈನ ಅಧಿಕಾರಿಯು ಭಾಗಿಯಾಗಿದ್ದಾರೆ, ಧನರಾಜ್ ಬಂದಿದ್ದಾರೆ, ಇಲ್ಲಿ ರಾಕೇಶ್ ಇದ್ದಾರೆ, ನಮ್ಮೆಲ್ಲ ಜೆಎಸ್ಎಸ್ಸಿನ ಪೂರ್ತಿ ಸ್ಟಾಫ್ ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಖುಷಿ ಅಂತ ಅನ್ನಿಸ್ತದೆ.
Thank you sir, thank you.